ಓಂ ಶ್ರೀ ಗುರುಬಸವಲಿಂಗಾಯ ನಮಃ. ನಮಸ್ಕಾರ ಸ್ನೇಹಿತರೆ, Manjula Cooking and Vlogs ಚಾನಲ್ಗೆ ಸ್ವಾಗತ. 22ನೇ ತಾರೀಕು ಜನವರಿ 24ನೇ ಇಸ್ವಿ. ಅದು ಯಾರಿಗೆ ಗೊತ್ತಿಲ್ಲ ಹೇಳ್ರಿ, ಎಲ್ರಿಗೂ ಅದು ಗೊತ್ತಿರೋಂಥ ಡೇಟು, ಗೊತ್ತಿರೋಂಥ ಕಾರ್ಯಕ್ರಮ ಅದು. ಅದು ಹಿಸ್ಟ್ರಿನಲ್ಲೇ ಅದು ಬರೆಯಲ್ಪಡುತ್ತೆ. ಅವತ್ತಿನ ದಿವಸ ನಾವೆಲ್ಲರೂ ಸೇರಿಬಿಟ್ಟು ರಾಮಂದು ಪ್ರತಿಷ್ಠಾಪನೆ ಮಾಡಿದ್ರಲ್ಲ ಅಯೋಧ್ಯೆಯಲ್ಲಿ, ಅದನ್ನು ನಾವು ಇಲ್ಲಿ ಅದು ಸಮಾರಂಭನ ಏರ್ಪಡಿಸಿದ್ವಿ ರಾಮಂದು. ಫಸ್ಟು ನಾನು ರಾಮನ ದೇವಸ್ಥಾನಕ್ಕೆ ಹೋಗಿದ್ದೆ. ಆಂಜನೇಯ ಟೆಂಪಲ್ ಇದೆ ಇಲ್ಲೇ, ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ರಾಮಂದು ದೇವಸ್ಥಾನ ಇದೆ, ಅಲ್ಲಿ ರಾಮನಿಗೆ ಪೂಜೆ ಮಾಡಿಸ್ಬಿಟ್ಟು ಆಮೇಲೆ ಅಲ್ಲಿ ಫಂಕ್ಷನ್ನಲ್ಲಿ ಹೋದ್ವಿ. ಇದು ಆಂಜನೇಯ ಟೆಂಪಲ್ಲು ಪಕ್ಕನೇ ಶ್ರೀರಾಮಂದು ದೇವಸ್ಥಾನ ಇದೆ. ಇಲ್ಲಿ ಕೋದಂಡ ರಾಮಸ್ವಾಮಿ ಅಂತಂದು ಇಲ್ಲಿ ಶ್ರೀರಾಮ ಲಕ್ಷ್ಮಣ ಸೀತಾಮಾತೆ ಇಲ್ಲಿ ದೇವಸ್ಥಾನ ಇದೆ. ಫಸ್ಟ್ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಆಮೇಲೆ ನಾವು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಎಲ್ಲರೂ ಸೇರಿಬಿಟ್ಟು ಶ್ರೀರಾಮ ಪ್ರತಿಷ್ಠಾಪನೆದು ಇಲ್ಲಿನೂ ನಾವು ಫಂಕ್ಷನ್ ಮಾಡಿದ್ವಿ. ರಂಗೋಲಿ ಎಲ್ಲ ಹಾಕಿಬಿಟ್ಟು ದೀಪ ಬೆಳಗಿದ್ವಿ ಅಲ್ಲಿ. ಇಲ್ಲಿ ಫಸ್ಟ್ ದೇವಸ್ಥಾನಕ್ಕೆ ಬಂದಿದ್ವಿ ನೋಡಿ. ಇದು ಶ್ರೀರಾಮ ಟೆಂಪಲ್ಲು. ಇದು ರಾಮ ಲಕ್ಷ್ಮಣ ಸೀತಾಮಾತೆ. ಕೋದಂಡರಾಮಸ್ವಾಮಿ ಅಂತ. ಈಗ ಇಲ್ಲಿ ಎಲ್ಲರೂ ಹೆಣ್ಮಕ್ಳು ಕೇಸರಿ ಕಲರ್ ಸೀರೆ ಉಟ್ಕೊಂಡು ದೀಪಗಳು ರೆಡಿ ಮಾಡ್ಕೊಂಡು ಬಂದು ಕುತ್ಕೊಂಡಿದ್ದಾರೆ ಆರತಿ ಮಾಡೋದಕ್ಕೆ. ಎಲ್ಲ ಕೇಸರಿ ಮಯ ನೋಡ್ರಿ, ಎಲ್ಲ ಜೈ ಶ್ರೀರಾಮ್ ಅಂತ ಹೇಳ್ತಾ ಇದ್ದಾರೆ. ನಾನು ಗಲಾಟೆ ಅಂತ ಮ್ಯೂಟ್ ಮಾಡಿದ್ದೀನಿ. ಎಲ್ಲ ಕೇಸರಿ ಕಲರ್ ಸ್ಯಾರಿ. ತುಂಬ ಜನ ಸೇರಿದರು. ಎಲ್ಲರೂ ಹೇಳ್ತಾರೆ ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ. ಇಡೀ ದೇಶನೇ, ದೇಶ ವಿದೇಶಗಳಲ್ಲೂ ಈ ಸಂಭ್ರಮ ಆಚರಣೆ ಮಾಡಿದ್ದಾರೆ. ಇದು 500 ವರ್ಷದ್ದು ಇದು ಅವ್ರದ್ದು ಸಂಕಲ್ಪ ಇದು.
ತುಂಬ ಚೆನ್ನಾಗಿ ಮಾಡಿದ್ವಿ ಎಲ್ಲರೂ ಸೇರಿಬಿಟ್ಟು. ಚೆನ್ನಾಗಾಯಿತು ಫಂಕ್ಷನ್ನು. ರಂಗೋಲಿಯಲ್ಲಿ ತುಂಬ ಚೆನ್ನಾಗಿ ಹಾಕಿದ್ರು. ರಂಗೋಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರನೇ ಅದೇ ಥರ ರಂಗೋಲಿ ಹಾಕಿದ್ರು. ಇಲ್ಲೆಲ್ಲ ದೀಪಗಳೆಲ್ಲ ರೆಡಿ ಮಾಡಿಟ್ಟಿದ್ದಾರೆ ಹೆಣ್ಮಕ್ಳು ದೀಪ ಆರತಿ ಬೆಳಗೋದಕ್ಕೆ. ಎಲ್ಲ ದೀಪ ಹಚ್ಚಿದ್ದಾರೆ, ಹಚ್ಚಬೇಕು ಅಂತ ರೆಡಿ ಮಾಡಿದ್ದಾರೆ. ಇದು ರಾಮ ಮಂದಿರ ಥರನೇ ರಂಗೋಲಿ ಹಾಕಿದ್ದಾರೆ, ನೈಟ್ ಎಲ್ಲ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಹಾಕಿದ್ದಾರೆ ರಂಗೋಲಿ. ನನ್ನ ವಿಡಿಯೋ ನೋಡ್ತಿರೋರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿರಿ, ನನಗೆ ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇದು ರಾಮನ ಫೋಟೋ ಇಟ್ಬಿಟ್ಟು ಇಲ್ಲಿ ಪೂಜೆ ಮಾಡ್ತಾ ಇರೋದು, ಮಾಡಿರೋದು. ಅರಿಶಿನ, ಕುಂಕುಮ, ಅಕ್ಷತೆ, ಹೂವು ಎಲ್ಲ ರೆಡಿ ಮಾಡಿದ್ದಾರೆ. ಶ್ರೀರಾಮ ಅಂದರೆ ಸಾಕು, ಅವೆರಡು ಅಕ್ಷರಕ್ಕೆ ಎಷ್ಟು ಪವರ್ ಇದೆ ಅಂದರೆ ಅಷ್ಟು ಆದರ್ಶ ಶ್ರೀರಾಮ ಅಂದರೆ ಎಲ್ರಿಗೂ. ಈಗೆಲ್ಲ ಹಚ್ಚಿ ಆರತಿ ಮಾಡ್ತಾಯಿದ್ದಾರೆ, ಎಲ್ಲರೂ ದೀಪ ಹಚ್ಚಿದ್ದಾರೆ. ಎಲ್ಲ ಕೇಸರಿ ಕೇಸರಿ ಮಯ. ಎಲ್ಲರೂ ದೀಪ ಹಚ್ಚಿ ಬೆಳಗ್ತಾ ಇದ್ದಾರೆ. ಎಲ್ಲ ಕೇಸರಿ ಕಲರ್ ಸೀರೆ ಉಟ್ಕೊಂಡಿದ್ದಾರೆ.
ಎಲ್ಲರೂ ದೀಪಗಳು ಇಟ್ಕೊಂಡಿದ್ದಾರೆ. ನೋಡ್ರಿ, ಎಲ್ಲರೂ ದೀಪ ಹಚ್ಚಿ ಲೈನು ನಿಂತ್ಕೊಂಡಿದ್ದಾರೆ ಬೆಳಗೋದಕ್ಕೆ. ಪ್ರಸಾದ ಎಲ್ಲ ಮಾಡಿದ್ರು, ತುಂಬ ಚೆನ್ನಾಗಾಯಿತು. ನಾವು ಎಲ್ಲ ಬೆಳಗಿದ್ವಿ ದೀಪನ. ಎಲ್ಲರೂ ಕೆಳಗಡೆ ಜೋಡಿಸ್ತಾ ಇದ್ದಾರೆ ದೀಪಗಳನ್ನ, ಹಚ್ಚಿರೋ ದೀಪಗಳು. ತುಂಬ ದೊಡ್ಡದಾಗಿ ಹಾಕಿದ್ದಾರೆ ರಂಗೋಲಿನ, ಚೆನ್ನಾಗೂ ಹಾಕಿದ್ದಾರೆ. ಅವರಿಗೆಲ್ಲ ರಂಗೋಲಿ ಹಾಕಿರೋರಿಗೆ ಸನ್ಮಾನ ಮಾಡಿದರು.
ಬೆಳಗ್ರಿ ಬೆಳಗ್ರಿ, ದೇವ್ರಿಗೆ ಬೆಳಗ್ರಿ. ಮಂಗಳಂ.
ಇಲ್ಲಿಂದ ಸ್ಟಾರ್ಟ್ ಮಾಡ್ಕೊಂಡು ಹೋಗಿ.
ದಯವಿಟ್ಟು ದೀಪವನ್ನು ಈ ಕಡೆಗೆ ಇಡಬೇಕಾಗಿ ವಿನಂತಿ.
ಜೈ ಶ್ರೀರಾಮ್. ಜೈ ಶ್ರೀರಾಮ್.
ದಯವಿಟ್ಟು ಫೋಟೋ ಆಮೇಲೆ, ಫೋಟೋ ಆಮೇಲೆ, ಫೋಟೋಗಳು ಆಮೇಲೆ ಹೊಡ್ಕೋಬೇಕಂತೆ. ದಯವಿಟ್ಟು ಒಂದು 5 ನಿಮಿಷ ಕೂತ್ಕೋಬೇಕಾಗಿ 5 ನಿಮಿಷ ಬನ್ನಿ,
ಅವನಿಡ್ರಿ.
ಆಮೇಲೆ ಫೋಟೋ ಹೊಡ್ಕೊಂಡ್ರಿ. ದಯವಿಟ್ಟು ಫೋಟೋಗಳನ್ನ ಆಮೇಲೆ ತಗೊಳ್ಳಿ. 5 ನಿಮಿಷ ನಿಮ್ಮ ನಿಮ್ಮ ದೀಪವನ್ನ ನೀವು ಕಣ್ಣಾರೆ 5 ನಿಮಿಷಗಳ ಕಾಲ ಅದರ ಮೇಲೆ ದೃಷ್ಟಿ ಇಡಿ. ಶ್ರೀರಾಮ ಮಂದಿರದ ಮೇಲೆ ದೃಷ್ಟಿ ಇಟ್ಟು 5 ನಿಮಿಷಗಳ ಕೂತ್ಕೋಬೇಕಾಗಿ ವಿನಂತಿ. ಈ ಚಿತ್ರವನ್ನು ಬಿಡಿಸಿದಂತ ನಮ್ಮ ಶೋಭಾ ಅವರಿಗೆ ಹಾಗೂ ವೇದ ಅವರಿಗೆ ಒಂದು ಸನ್ಮಾನ ಇಟ್ಟಿದ್ದೀವಿ.
ಇದು ರಂಗೋಲಿ ಹಾಕಿರೋರ್ಗೆ ಸನ್ಮಾನ ಮಾಡಿದ್ರು. ಅವ್ರಿಗೆ ಹೂನಾರ ಹಾಕ್ಬಿಟ್ಟು ಶಾಲ್ ಹಾಕಿದ್ರು.
ತಮ್ಮ ಅದನ್ನ ಎಲ್ಲರೂ ಹಾಕಿದ ತಕ್ಷಣ ಅವರಿಗೊಂದು ಜೋರಾದ ಒಂದು ಚಪ್ಪಾಳೆ ಕೊಡಬೇಕಾಗಿ ವಿನಂತಿ.
ಈಗ ಅವರು ರಾತ್ರಿ ಎಲ್ಲ 12 ಗಂಟೆವರೆಗೂ ರಂಗೋಲಿ ಹಾಕಿದ್ದಾರಂತೆ, ಅದಕ್ಕೋಸ್ಕರ ಅವ್ರಿಗೆ ಸನ್ಮಾನ ಮಾಡಿದ್ರು ಹೂನಾರ ಹಾಕಿ.
ಈಗ ಮೊಟ್ಟ ಮೊದಲಿಗೆ ಒಂದು ಶುಭ ಅವರಿಗೆ ಒಂದು ಸನ್ಮಾನ. ಈಗ ನಿಧಾನವಾಗಿ ಅವರಿಗೆ ಕುಂಕುಮವನ್ನು ಹಚ್ಚಿ ತದನಂತರ ಅವರಿಗೆ ಒಂದು ಸನ್ಮಾನ ಮಾಡಬೇಕಾಗಿ ಪದ್ಮಪ್ರಭು ಹಾಗೂ ಈ ರಾಮಮಂದಿರ ನಿಂತು ಹೋಯಿತು. ಆದ್ರಿಂದ ಈ ರಾಮಮಂದಿರ ಇವತ್ತು ಓಪನ್ ಆಗಿದೆ. ಅವರಿಗೊಂದು ಜೋರಾದ ಚಪ್ಪಾಳೆ.
ತುಂಬಾ ಚೆನ್ನಾಗಿ ಹಾಕಿದ್ರು ರಂಗೋಲಿನ.
ಶುಭ ಅವರಿಗೆ, ಆಕೆಗೆ ಹಾಗೂ ವೇದ ಅವರಿಗೆ, ಶುಭ ಅವರಿಗೆ ಚಪ್ಪಾಳೆ ಹೊಡಿಬೇಕು. ಹಾಗೂ ಪಕ್ಕದಲ್ಲಿ ನಿಂತಿರ್ತಕ್ಕಂಥ ನಮ್ಮ ವೇದ ಅವರಿಗೂ ಕೂಡ ಈ ಚಿತ್ರವನ್ನು ಬಿಡಿಸಿ ರಾತ್ರಿ ಕಷ್ಟ ಬಿದ್ದರೆ ಅವರಿಗೂ ಕೂಡ ಈ ಸಾರಿ ಈ ಸಂದರ್ಭದಲ್ಲಿ ನಮ್ಮ ಒಂದು ಚಿಕ್ಕ ಕಾಣಿಕೆಯನ್ನು ಕೊಡ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ನಮ್ಮ ಇಡೀ ವಂಶೀಯ ಬಾಂಧವರು ಎಲ್ಲರೂ ಸೇರಿ ಅವರಿಗೊಂದು ಜೋರಾದ ಚಪ್ಪಾಳೆ.
ಇದು ಅಯೋಧ್ಯೆಯಲ್ಲಿ ಶ್ರೀ ರಾಮ ಮಂದಿರದ್ದು ರಂಗೋಲಿ ಹಾಕಿದ್ರು ಅವರು.
ಅವರ ಚಪ್ಪಾಳೆನೇ ಅವರಿಗೆ ಸ್ಫೂರ್ತಿ. ಇನ್ನ ಒಳ್ಳೊಳ್ಳೆ ಚಿತ್ರಗಳನ್ನ ಬಿಡಿಸಿ ನಮ್ಮ ಸಮಾಜದಲ್ಲಿ ಹೆಸರು ತರಬೇಕಾಗಿ ವಿನಂತಿ. ಎಲ್ಲರೂ ಜೋರಾದ ಚಪ್ಪಾಳೆ. ಜೈ.
ನಂಗಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಕಷ್ಟ ಸಹಿಸುವ ಸಹನೆ ಇನ್ನಷ್ಟು ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದು ರಾಮ, ರಾಮ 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 ರಾಮ. ಒಳಿತಿನಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ, ನಿನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳ ಹಾದಿಯಾಗಲಿ ರಾಮ, ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ, ಕಣ್ಣುಗಳೆದುರು ನಿನ್ನ ಕನಸ ಕೊಡು ರಾಮ, ನಿನ್ನ ಮರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಕೌಸಲ್ಯೆಯಾಗುವೆನು ಮಡಿಲಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ, ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನನಗೆ ಸೌಮಿತ್ರಿ ರಾಮ, ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ, ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ಇನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ರೂಪ ನೀನೆ, ಋತು ನೀನೆ, ಶ್ರುತಿ ನೀನೆ ರಾಮ. ರಾಮಚಂದ್ರಾಯ ಜನಕರಾಯ ರಾಮಮನೋಹರಾಯ.
ಬೆಳಗ್ರಿ ಬೆಳಗ್ರಿ, ದೇವ್ರಿಗೆ ಬೆಳಗ್ರಿ. ಮಂಗಳಂ.
ಅಪ್ಪ ಕುರ್ಚಿ ತಮ್ಮನ್ನ ವಸು.
ಫೋಟೋನು ಬರ್ಲಿ ಅದರಲ್ಲೇ.
ಕುರ್ಚಿಗಳು ಬರ್ಲಿ. ನೋಡಿ, ಎಷ್ಟೋ ಖಾಲಿ ಇದಾವೆ.
ಇಲ್ಲ.